ಗಾಡಿ ಸಿಗಾಕೊಂಬಿಟ್ಟೈತೆ ಲೋಡಿಂಗ್ ಪಾಯಿಂಟಲ್ಲಿ. ಇಂಥ ಗಲ್ಲಿ ಗಲ್ಲಿ ರೋಡಲ್ಲೆಲ್ಲ ಹೊಡಿಬೇಕು ಹಿಂಸೆ. ಯಾವನ ಕೋತಿದ್ದ ನನ್ನ ಮಗ ನೋಡ್ರಿ, ಬಂದು ಕುಡಿದ್ಬಿಟ್ಟು ಇಲ್ಲಿ ಮಾಡ್ತೀರಾ. ಇವನ್ ಯಾವನ ಗುಬ್ಬಾಲ್ ನನ್ನ ಮಗ, ಯಾ ಇವನ್ ಎಂತೆಂಥ ತುಕಾಲಿ ನನ್ನ ಮಕ್ಳಿದಿರಲ್ಲ ಇವ್ರಿಗೆ. ಹೋಗಿ ಹೋಗಿನೇ ಅರ್ಧ ಜಾಮ್ ಮಾಡ್ತಾರೆ ಗುರು. ಇಲ್ಲೇನೋ ಮಾಡ್ತಾರಲ್ಲಪ್ಪ ಇವಾಗ, ಇಲ್ಲೇ ರೈಟ್ ಹೋಗ್ಬೇಕು ಒಳಗಡೆ ಈ ರೋಡಲ್ಲಿ.
ಊಟ ಗೀಟ ಏನೂ ಸಿಗಲ್ಲ ಇಲ್ಲಿ. ಅದಕ್ಕೆ ಇಲ್ಲಿ ಒಬ್ಬ ಜೊತೆಲಿ ಒಬ್ಬನ ಹುಡುಗನ ಕರ್ಕೊಂಬಿಟ್ಟು ಇಲ್ಲಿ ಅಂಗಡಿ ಹತ್ರ ಹೋಗ್ತಾ ಇದ್ದೀನಿ.
ಯಾಕೋ ನಾಯಿಗಳು ಬೊಗಳ್ತಾ ಇದಾವೆ ಆ ಕಡೆ, ಏನೋ ರೈತ ಇಲ್ಲಿ. ಸ್ನೇಹಿತರೆ, ಕರೆಕ್ಟಾಗಿ ರಾತ್ರಿ ಹನ್ನೆರಡು ಗಂಟೆ ಮಾಡಿದ್ರು. ಯಾರೋ ಸಮಾಧಿ ಬೇರೆ ಇಲ್ಲೇ ಐತೆ. ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನು ಸಿರ್ಸಿನಲ್ಲಿ ಅಲ್ಟ್ ಆಗಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಡ್ ಕನ್ಫರ್ಮ್ ಆಯಿತು. ಹಾವೇರಿಗೆ ಬಂದ್ಬಿಟ್ಟು ಹಾವೇರಿಂದ ಜೋಳ ಲೋಡಿಂಗು. ಹಾವೇರಿಗೆ ಬಂದವನು ಸಿಟಿ ಒಳಗಡೆನೆ ಕಾಟ ಇತ್ತು, ಕಾಟ ಮಾಡಿಸ್ಬಿಟ್ಟು ಇವಾಗ ಲೋಡಿಂಗ್ ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ಲೇಬರ್ಗಳು ಬರಬೇಕು, ಲೇಬರ್ಗಳು ಬರೋದು ಸ್ವಲ್ಪ ಲೇಟ್ ಆಯಿತು, ಆಲ್ರೆಡಿ ಒಂದು ಗಂಟೆ ಆಗ್ತೈತೆ, ಟೈಮ್ ಆಗೋಯ್ತು. ಹಾಗೆ ಊಟ ಅವ್ರಿಗೆ ಥರ ಕೇಳಿದೆ, ಈಗ ಒಬ್ಬರು ಬಂದ್ಬಿಟ್ಟು ಊಟ ತಂದು ಕೊಟ್ಟು ಹೋಗಿದ್ದಾರೆ. ಎರಡು ಕಡೆನೂ ಆಗುತ್ತಂತೆ, ನೋಡೋಣ. ಎರಡು ಕಡೆ ಮಾಡ್ತಾರೋ ಮೂರು ಕಡೆ ಮಾಡ್ತಾರೋ ಗೊತ್ತಿಲ್ಲ, ಬೇಗ ಆದರೆ ಸಾಕು ಲೋಡು. ಇಲ್ಲೇ ಒಟ್ಟಿನಲ್ಲಿ ಒಂದು ಜಾಗದಲ್ಲಿ ನಿಲ್ಲಿಸಿದ್ದು. ಊಟ ಏನು ತಗೊಂಬಂದ್ರೋ ಗೊತ್ತಿಲ್ಲ, ಏನೋ ಚಿಕನ್ ತಗೊಂಬಂದಿದ್ದೀನಿ. ಇದು ರೊಟ್ಟಿ ಚಿಕನ್ನು ಮತ್ತು ರೈಸು ತಗೊಂಬಂದಿರಂಗವ್ರೆ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಮಧ್ಯಾಹ್ನ ಈಗ ಎಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟು ಊಟ ಮಾಡ್ತಾ ಇರೋದು. ಶ್ರೀಧರ ಹಾಸದನ್ ಬೇಡ, ಅದು
ಜಾಗ ಸ್ವಲ್ಪ ಅಷ್ಟು ಲೆವೆಲ್ ಇಲ್ಲ ಇಲ್ಲಿ. ಗಾಡಿ ಒಂದು ಸೈಡು ವಾಲುತ್ತೆ. ಹೆಂಗೆಂಗೋ ಮಾಡಿ ಟ್ರೈ ಮಾಡಿ ರಿವರ್ಸ್ ಹೊಡೆದು ನಿಲ್ಸಿದ್ದೀನಿ. ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ಹಿಂದ್ಗಡೆನೂ ಸ್ವಲ್ಪ ಹಾಕ್ರಿಂದ ಬರೀ ಫ್ರಂಟ್ ಲೋಡ್ ಮಾಡಿಕ್ಕವ್ರೆ, ಹಂಗಾಗಿ ಗಾಡಿ ಟೈರು ರೋಲ್ ಹೊಡಿತೈತೆ, ಗಾಡಿ ಮುಂದೆ ಬರ್ತಾ ಇಲ್ಲ. ಮತ್ತು ಸ್ವಲ್ಪ ದಿಬ್ಬ ಇತ್ತಲ್ಲ, ಅದಕ್ಕೆ ಮಣ್ಣನ್ನು ಸ್ವಲ್ಪ ಕೆತ್ತಿಸ್ತಾ ಇದ್ದೀನಿ. ಗಾಡಿ ಬಂತು ಅಲ್ಲಿಂದ ಅಲ್ಲಿಂದ ಬಂದು ಸೆಕೆಂಡ್ ಪಾಯಿಂಟ್ ಇದು ಲೋಡ್ ಮಾಡ್ತಾ ಇರೋದು. ಮತ್ತು ಇದಾದಮೇಲೆ ಇನ್ನೂ ಒಂದು ಪಾಯಿಂಟ್ ಐತೆ ಅಂತೆ ಲೋಡ್ ಮಾಡೋದು. ಜೋಳದ ಲೋಡು ಇದಕ್ಕೋಸ್ಕರನೇ ಬೇಜಾರಾಗೋದು, ಇನ್ನೇನಕ್ಕೂ ಇಲ್ಲ. ಸ್ನೇಹಿತರೆ, ಇವಾಗ ಮೂರನೇ ಪಾಯಿಂಟಿಗೆ ಹೋಗ್ತಾ ಇರೋದು ಲೋಡಿಂಗಿಗೆ. ಸಂಜೆ ಟೈಮ್ ಆಗಿರೋದ್ರಿಂದ ಕತ್ಲೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಬೇಗ ಲೋಡ್ ಮಾಡಲಿ ಅಂತ ಹೋಗ್ತಾ ಇರೋದು. ಸ್ವಲ್ಪ ಚಿಕ್ಕ ಚಿಕ್ಕ ರೋಡ್ಗಳೇ ಎಲ್ಲ, ಟರ್ನಿಂಗ್ಗಳೆಲ್ಲ ಗಾಡಿ ಕಟ್ಟಾಗಲ್ಲ ಅಂಥ ರೋಡ್ಗಳೆಲ್ಲ ಹೋಗಬೇಕು, ಏನು ಮಾಡೋಂಗಿಲ್ಲ. ಇದೇ ಲಾಸ್ಟ್ ಊರು, ಇಲ್ಲಿ ಲೋಡ್ ಆದರೆ ಮುಗೀತು. ಹೆವಿ ಹಿಂಸೆ ಗುರು, ಚಿಕ್ಕ ಚಿಕ್ಕ ರೋಡಲ್ಲಿ ಪಾಸ್ ಮಾಡೋದೈತಲ್ಲ ಅದು ಊರೊಳಗಡೆ.
ಯಾವುದೋ ಸಂತೆ ಬರೀ ಅಂತೆ ಹೋಗ್ಬೇಕಾದ್ರೆ ಅಷ್ಟು ಜಾಮ್ ಇರಲಿಲ್ಲ, ಮಧ್ಯಾಹ್ನ ಹೋಗಿದ್ದು. ಈಗ ಸಂಜೆ ಜಾಸ್ತಿ ಅಲ್ಲೇ ಟೈಮ್ ಆಗಿರೋದ್ರಿಂದ ಜನ ಜಾಸ್ತಿ ಇದ್ದಾರೆ, ಫುಲ್ಲು ಜಾಮ್ ಅಂತೆ. ಇದೆಲ್ಲ ಕ್ಲಿಯರ್ ಆಗೋ ಗಂಟ ಅದನ್ನು ಇಲ್ಲೇ ನಿಂತ್ಕೋಬೇಕು. ಇನ್ನೊಂದು ಲೋಡ್ ಹಾಕ್ಬೇಕು ಇವರು, ಟ್ಯಾಕ್ಟ್ರಲ್ಲಿ ತಗೊಂಬರ್ತಾರೆ. ಇದೇ ಲಾಸ್ಟು, ಇದೊಂದಾದರೆ ಆದಂಗೆನೆ. ಹೈಟ್ ಏನು ಜಾಸ್ತಿ ಬಂದಿಲ್ಲ, ಟನ್ನೇಜ್ ಇಲ್ಲ ಜಾಸ್ತಿ, ಒಂದು ಮೂವತ್ತೊಂದು ಮೂವತ್ತೆರಡು ಬರ್ಬೋದು ಅಷ್ಟೇ, ಕಡಿಮೆನೇ ಟನ್ನೇಜ್ ಬರೋದು. ಸಂತೆ ಇಲ್ಲ ಅಂದ್ರೆ ಮುಂದೆ ಹೋಗ್ಬಿಟ್ಟು ಹಾಕೋದಾಗಿತ್ತು. ಈ ಜೋಳದ ಲೋಡ್ಗೆ ಇದಕ್ಕೆ ಗುರು ತಲೆನೋವು ಕೆಲಸ, ಹಿಂಗಾಗಿನೇ ಲೋಡಿಗೆ ಬರೋಕ್ಕೆ ಬೇಜಾರು. ಏನು ಮಾಡ್ತೀರ, ಲೋಡ್ಗಳು ಇಲ್ಲದೆ ಇರೋದ್ರಿಂದ ಬಂದಿದ್ದಾಯಿತು.
ಇದೊಂದು ಗಾಡಿ ಹಾಕಿದ್ರೆ ಕಂಪ್ಲೀಟ್ ಆಗುತ್ತೆ ಲೋಡಿಂಗು. ಫೈನಲಿ ಲೋಡಿಂಗ್ ಕಂಪ್ಲೀಟ್ ಆಯಿತು. ಹಂಗೆ ಹಗ್ಗ ಟಾರ್ಪಲೆಲ್ಲ ಹಾಕಿಸ್ಕೊಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಇವಾಗ ಹಾವೇರಿ ಸಿಟಿಗೆ ಎಂಟ್ರಿ ಆಗಿದ್ದೀನಿ. ಇದು ರೈಲ್ವೆ ಸ್ಟೇಷನ್ ಅನ್ಸುತ್ತೆ ಹಾವೇರಿ ಸಿಟಿದು, ರೈಟ್ ಸೈಡಲ್ಲಿ ಕಾಣ್ತಾ ಇರೋದು. ಇನ್ನು ಕಾಟ ಮಾಡಿಸ್ಬೇಕು, ಮುಂದೆ ಹೋಗಿ ಕಾಟ ಮಾಡಿಸ್ಬಿಟ್ಟು ಬಿಲ್ಲು ರಾಣಿಬೆನ್ನೂರಲ್ಲಿ ಏನೋ ಕೊಡ್ತಾರಂತೆ.
ಯಾವನ ಕೋತಿದ್ದ ನನ್ನ ಮಗ ನೋಡ್ರಿ, ಬಂದು ಕುಡಿದ್ಬಿಟ್ಟು ಇಲ್ಲಿ ಪೇಮೆಂಟ್ ಮೊದಲೇ ಗಾಡಿ ಜಾಮು, ಹಿಂದ್ಗಡೆ ಕಟಿಂಗ್ ಆಗಲ್ಲ ಇಲ್ಲಿ. ಇಲ್ಲಿ ಬಂದು ಇಲ್ಲಿ ಸಾಯ್ತವನ್ ಇಲ್ಲಿ ಲೋಫರ್ ನನ್ನ ಮಗ ಇಲ್ಲಿ. ನೋಡಿದ್ರೆ ಎಷ್ಟೊತ್ತು ನಿಲ್ತಾನೆ ಇಲ್ಲಿ ನೋಡೋಣ ಹಂಗೇನೆ. ರಾಣಿಬೆನ್ನೂರಲ್ಲಿ ಸಿಟಿ ಒಳಗಡೆ ಈ ಗೌರ್ಮೆಂಟ್ ಹಾಸ್ಪಿಟ್ಲ್ ಏನೈತಿ ಇಲ್ಲಿ ಎದುರುಗಡೆ ಕಾಟ ಮಾಡಿಸ್ಬಿಟ್ಟು ಹೋಗ್ತಾ ಇದ್ದೆ. ಇಲ್ಲಿ ಟರ್ನಿಂಗ್ ಅಲ್ಲಿ ಹೊಸ ವರ್ಷ ಬರಲ್ಲ ಇವತ್ತು, ಏನ್ ಮಾಡ್ತೀರಾ? ಸ್ಟಾರ್ಟ್ ಮಾಡೋಕ್ಕೂ ಶಕ್ತಿ ಇಲ್ಲ ಅವನಿಗೆ, ನಿಂತ್ಕೊಳಕ್ಕೂ ಶಕ್ತಿ ಇಲ್ಲ, ತಡ್ರ ಆಡ್ಕೊಂಡು ಅಲ್ಲೇ ತಟ ಆಡ್ತವ್ ಹಂಗೇನೆ. ರಾಣಿಬೆನ್ನೂರಲ್ಲಿ ಮೈನ್ ಬಿಲ್ ಇಸ್ಕೊಂಡು ಹೋಗ್ಬೇಕು. ಈಗ ರಾಣಿಬೆನ್ನೂರು ಸಿಟಿ ಒಳಗೆ ಹೋಗ್ಬಿಟ್ಟು ನಾನು ಸಿಟಿ ಒಳಗಿಂದ ಹೋಗ್ಬೇಕಾಗತ್ತೆ. ಹೋಗೋಣ, ಟೈಮ್ ಆಗೋಗೈತೆ, ಬೆಳಗ್ಗೆ ಹೊತ್ತು ರೀಚ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಮೇನ್ ರೋಡ್ ಸಿಕ್ತಿ ಇವಾಗ, ಹೈವೇ ಹತ್ಕೊಂಡ್ಬಿಟ್ಟು ರಾಣಿಬೆನ್ನೂರು ಕಡೆಗೆ ಹೋಗೋಣ. ಏನಿಲ್ಲ, ಅವನಿಗೆ ಫೋನ್ ಮಾಡಿ ಬರೋಕೆ ಹೇಳಿದೆ, ಮೇನ್ ರೋಡ್ ತಕ್ಕೆ ಬರ್ರಿ ಅಂತ. ಬರೋಕೆ ಆಗಲ್ವಂತೆ ಅವನಿಗೆ. ಅಲ್ಲಿ ನಾನು ಸಿಟಿ ಒಳಗೆ ಹೋಗೋಕ್ಕಿಂತ ಅವನೇ ಬಂದ್ಬಿಟ್ಟಿದ್ರೆ ಈಸಿ ಆಗೋದು. ಏನು ಮಾಡ್ತೀರಾ? ಇವನೇ ಅವನು ಗುಬ್ಬಲ್ ನನ್ನ ಮಗ. ಅಯ್ಯ ಇವನ್ ಎಂತೆಂಥ ತುಕಾಲಿ ನನ್ನ ಮಕ್ಳಿದಿರಲ್ಲ, ಅಯ್ಯ ಲೋಫರ್ ನನ್ನ ಮಕ್ಳ. ಅಲ್ಲ ಲಾರಿ ಬದೈದೆ, ಕಣ್ ಕಾಣಲ್ವ ಕಣ್ಣಿಗೆ ಹೊಡೆದು ಬಿಟ್ಟು ಸಾಯ್ತಿರಲ್ರ ರೋಡಲ್ಲಿ, ಬೇವರ್ಸಿ ನನ್ನ ಮಕ್ಳ. ಬಂದ್ಬಿಟ್ಟು ಅಡ್ಡನೇ ಬತ್ತಾಯ್ತಲ್ಲ, ಸಾಯ್ತೋಗಿವಲ್ಲ ಇವಾಗ. ಅಯೋಗ್ ನನ್ನ ಮಕ್ಳ ತಗಿ. ಸ್ನೇಹಿತರೆ, ಅಲ್ಲಿಂದ ಹೊರಟವನು ಸೀದಾ ಬಂದ್ಬಿಟ್ಟೆ. ಮುಂದೆ ಒಂದು ಟೀ ಅಂಗಡಿ ಹತ್ರ ಟೀ ಕುಡಿದವನು ಸೀದಾ ಬರ್ತಾ ಇದ್ದೀನಿ. ಭರಮಸಾಗರ ಇನ್ನೇನಿದೆ, ಭರಮಸಾಗರ ಬಿಟ್ಟರೆ ನೆಕ್ಸ್ಟ್ ದುರ್ಗನೇ. ನೋಡೋಣ, ದುರ್ಗ ಇಲ್ಲ ಹಿರಿಯೂರು ಪಾಸ್ ಮಾಡ್ಬಿಟ್ಟು ಒಂದು ಎರಡು ಅವರ್ ಮಲ್ಕೊಳಣ. ಮಲ್ಕೊಂಬಿಟ್ಟು ಅವಾಗ ನನ್ನ ಕಂಡಿದ್ದೀನಿ, ಸ್ವಲ್ಪ ನಿದ್ದೆ ಎಳಿತಾ ಇದೆ. ಐದೂವರೆ ಆಗ್ತೈತೆ ಟೈಮು. ಬಂದೆ ಒಂದು ಎರಡು ಅವರ್ ನಿದ್ದೆ ಮಾಡ್ಕೊಂಡು. ಸೂರ್ಯ ಇನ್ನೂ ಹುಟ್ಟಿಲ್ಲ, ಫಾಗು ಮಾತ್ರ ದೂರದಲ್ಲಿ ಏನು ಸಖತ್ತಾಗಿ ಕಾಣ್ತೈತೆ ಅಂದರೆ ಒಳ್ಳೆ ಫೀಲು. ಚಳಿ ಸಿಕ್ಕಾಪಟ್ಟೆ. ಶ್ರೀಮಂಗ್ಲ ಟೋಲ್ ಹತ್ರ ಹಿರಿಯೂರು ದಾಟಿದ್ದೀನಿ. ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ ಬೆಳಬೆಳಗ್ಗೆ ಆಗಿರೋದ್ರಿಂದ. ಸಿರಾ ಟೋಲ್ ಹತ್ರ ಬಂದ್ಬಿಟ್ಟು ಗಾಡಿ ಸೈಡ್ ಹಾಕಿದ್ದೀನಿ, ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ. ತುಮಕೂರೆಲ್ಲ ಪಾಸ್ ಮಾಡಿ ಕ್ಯಾತ್ಸಂದ್ರ ಟೋಲ್ ಹತ್ರ ಇದ್ದೀನಿ. ಎದುರುಗಡೆ ಬಿಸಿಲು ಕಣ್ಣೇ ಬಿಡೋಕ್ಕಾಗಲ್ಲ ಬೆಳಗ್ಗೆ ಹೊತ್ತಲ್ಲಿ, ಕರೆಕ್ಟಾಗಿ ಕಣ್ಣಿಗೆ ಹೊಡೆಯುತ್ತೆ. ನೈಟ್ ನಿದ್ದೆಗೆ ಇಟ್ಟಿರೋಷ್ಟೊತ್ತಿಗೂ ಉರಿಯುತ್ತೆ ಕಣ್ಣು. ಡಾಬಾಸ್ಪೇಟೆ ತನಕ ಹಂಗೆ ಅನ್ಸುತ್ತೆ. ಡಾಬಾಸ್ಪೇಟೆಯಿಂದ ಲೆಫ್ಟ್ ತಗೊಂಡ್ಬಿಡ್ತೀನಲ್ಲ, ಅವಾಗ ಅಷ್ಟು ಡೈರೆಕ್ಟ್ ಹೊಡೆಯಲ್ಲ ಸೂರ್ಯನ ಕಿರಣ. ಜಾಮ್ ಆಗ್ಬಿಟ್ಟೈತೆ ಡಾಬಾಸ್ಪೇಟೆ ಹತ್ರ, ಏನಾಗೈತೆ ಗೊತ್ತಿಲ್ಲ. ಯಾವ್ದಾರ ಗಾಡಿ ಯೂ ಟರ್ನ್ ತಗೊಂತ ಏನೋ ಟ್ರೈಲರ್ ಗಾಡಿ, ಅಥವಾ ಏನಾದರೂ ಟಚ್ ಗಿಚ್ಚಾಗಿ ಆಕ್ಸಿಡೆಂಟ್ ಆಯ್ತೇನೋ ಗೊತ್ತಿಲ್ಲ. ಮುಂದಕ್ಕೆ ಹೋದಾಗ ಗೊತ್ತಾಗುತ್ತೆ.
ಇವರೆಲ್ಲ ಲೆಫ್ಟ್ ಸೈಡಲ್ಲಿ ಹೋಗಿ ಹೋಗಿ ಇನ್ನೂ ಜಾಮ್ ಮಾಡ್ತಾರೆ ಗುರು ಇವರೆಲ್ಲ.
ಏನಾಗೈತೆ ಅಂತ ಗೊತ್ತಿಲ್ಲ ಗುರು. ಎರಡು ಕಿಲೋಮೀಟ್ರಿಂದ ಜಾಮ್ ಆಗೈತೆ
ಗಾಡಿ ಕೆಟ್ಟ ನಿಂತ್ಬಿಟ್ಟೈತೆ ಲಾರಿ.
ಈ ಗಾಡಿ. ಜಾಮ್ ಆಗ್ಬಿಟ್ಟು ಇಷ್ಟ ತನಕ ಮಾಡೈತೆ.
ಇವೆಲ್ಲ ದೊಡ್ಡ ದೊಡ್ಡ ಮೈನಿಂಗು ಟಿಪ್ಪರ್ಗಳಿಗೆ ಹಾಕ್ತಾರಲ್ಲ, ಆ ಥರ ಬಾಡಿ ಇವೆಲ್ಲ. ಟೈರ್ಗಳು ನೋಡಿ ಎಷ್ಟೆಷ್ಟು ದೊಡ್ಡದಾಗಿದಾವು. ಇವೆಲ್ಲ ರೋಡಿಗೆ ಲೀಗಲ್ ಇಲ್ಲ ಅನ್ಸುತ್ತೆ.
ದೇವನಹಳ್ಳಿ ಹತ್ರ ಬಂದಿದ್ದೀನಿ ಇವಾಗ. ಮೊದಲು ಕೋಲಾರ ಹೋಗ್ಬೇಕಂದ್ರೆ ವಿಜಯಪುರ ಮತ್ತೆ ಎಚ್ ಕ್ರಾಸ್ ಹಂಗೆ ಹೋಗ್ಬೇಕಾಗಿತ್ತು. ಇವಾಗ ಇದೇ ಹೈವೇ ಕಂಟಿನ್ಯೂ ಆಗ್ಬಿಡುತ್ತೆ. ಸೀದಾ ಹೊಸಕೋಟೆ ಹೋಗಿ ಹೊಸಕೋಟೆ ಟಚ್ ಆಗುತ್ತೆ. ಹೊಸಕೋಟೆಯಿಂದ ಮಾಮೂಲಿ ಕೋಲಾರ ಹೈವೇ ರೋಡು ಅಲ್ಲಿಗೆ ಜಾಯಿನ್ ಆಗ್ಬಿಡುತ್ತೆ. ಹಂಗಾಗಿ ಹೈವೇಲೆ ಹೋಗ್ಬಿಡೋದು. ಏನೊಂದು ಐದಾರು ಕಿಲೋಮೀಟರ್ ಜಾಸ್ತಿ ಆಗ್ಬೋದು. ಬಟ್ ಅಲ್ಲಿ ಹಿಂಗೆ ವಿಜಯಪುರ ಮೇಲೆ ಹೋದ್ರೆ ಸ್ವಲ್ಪ ಸಿಂಗಲ್ ರೋಡ್ ಅಲ್ಲ, ರೋಡು ಸಾಗಲ್ಲ. ಇದು ಬೆಸ್ಟ್ ರೂಟು. ಹಗ್ಗ ಬೇರೆ ಸ್ವಲ್ಪ ಲೂಸ್ ಆಗಿ ಟಾರ್ಪಲ್ ಆಚೆ ಬಂದೈತೆ, ಮಿರರಲ್ಲಿ ಬಡ್ದಾಡ್ತೈತೆ, ಕಾಣ್ತಾ ಇರ್ಬೋದು ನಿಮಗೆ. ಅದನ್ನ ಮುಂದೆಲ್ಲಾರ ನಿಲ್ಸ್ಬಿಟ್ಟು ನೀಟಾಗಿ ಕಟ್ಕೊಳ್ಳೋಣ. ಇನ್ನೊಂದೆರಡು ಕಿಲೋಮೀಟ್ರು ಇಲ್ಲಿಗೆ ರೋಡು ಡೆಡ್ ಎಂಡ್ ಆಗುತ್ತೆ. ಅಂದ್ರೆ ಇಲ್ಲಿವರೆಗೂ ಅಷ್ಟೇ ರೋಡ್ ಆಗಿರೋದು. ಇನ್ನು ಮುಂದಕ್ಕೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಚೆನ್ನೈ ಅದ ತಮಿಳ್ನಾಡು ಕಡೆ ಹೋಗುತ್ತೆ ರೋಡ್ ಇದು, ಆಂಧ್ರ ತಮಿಳ್ನಾಡು ಹಂಗೆ ಹೋಗುತ್ತೆ. ಒಟ್ಟಿನಲ್ಲಿ ಇಲ್ಲಿವರೆಗೂ ಕಂಪ್ಲೀಟ್ ಆಗಿರೋದ್ರಿಂದ ಓಪನ್ ಮಾಡಿ ಬಿಟ್ಟಿರೋದು. ಮುಂದೆ ಲೆಫ್ಟ್ ತಗೋಬೇಕು ಕೋಲಾರ ಕಡೆ ಹೋಗೋಕ್ಕೆ. ಒಳ್ಳೆ ಎಕ್ಸ್ಪ್ರೆಸ್ ವೇ ಥರ ಬಂದಿದ್ದಾಯ್ತು ಗುರು ರೋಡಲ್ಲಿ. ಡಾಬಸ್ಪೇಟೆಯಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಬರೋದೇ ಗೊತ್ತಾಗಲ್ಲ, ಆ ರೇಂಜ್ಗೆ ಐತೆ ರೋಡ್ ಮಾತ್ರ. ಮುಂದೆ ಇಲ್ಲೇ ಲಾಸ್ಟ್ ಡೆಡ್ ಎಂಡು. ನಾನು ಹತ್ರ ಬಂದ್ಬಿಟ್ಟೆ. ಕೋಲಾರ ಲೆಫ್ಟು, ಲೆಫ್ಟಿಗೆ ಗಾಡಿ ತಗೊಳ್ಳೋಣ. ಸೀದಾ ಹೋದ್ರೆ ಜಾಸ್ತಿ ದೂರ ಇಲ್ಲ, ಡೆಡ್ ಎಂಡ್ ಐತೆ. ಎಕ್ಸಿಟ್ ಕೋಲಾರ ಕಡೆಗೆ ಎಕ್ಸಿಟ್ ಆಗೋಣ. ಹೊಸಕೋಟೆ ಕೋಲಾರ. ಈಗ ಮಾಮೂಲಿ ಹಳೆ ಹೈವೇ ಏನು ಕೋಲಾರಕ್ಕೆ ಬೆಂಗಳೂರು ಹೊಸಕೋಟೆಯಿಂದ ಹೋಗ್ತಾ ಇದ್ವಿ ಮೊದಲು, ಅದೇ ರೋಡ್ಗೆ ಇವಾಗ ಜಾಯಿನ್ ಆಗಿದ್ದಾಯ್ತು. ಈ ರೋಡ್ ಮುಂಚೆ ರೋಡನ್ನೇ, ಇದೇನು ಹೊಸ ರೋಡಲ್ಲ. ಕೋಲಾರಕ್ಕೆ ಇವಾಗ ಎಂಟ್ರಿ ಆಗಿದ್ದೀನಿ. ಲೆಫ್ಟಲ್ಲೆಲ್ಲ ಬರೀ ಗುಡ್ಡಗಳು, ಕಲ್ಲು ಕಲ್ಲಿನ ಗುಡ್ಡಗಳು ಜಾಸ್ತಿ ಈ ಕಡೆ. ಇನ್ನೊಂದು ಎರಡು ಕಿಲೋಮೀಟ್ರ್ ಹೋಗ್ಬಿಟ್ಟು ರೈಟ್ ತಗೋಬೇಕು. ಸರ್ವಿಸ್ ರೋಡಿಗೆ ತಗೊಂಡು ಬಂದೆ, ಇಲ್ಲಿ ರೈಟ್ ತಗೋಬೇಕು. ರೈಟ್ ತಗೊಂಡ್ರೆ ಟೇಕಲ್ ರೋಡ್ ಇದು. ಇಲ್ಲಿಂದ ಒಂದು ಎಂಟು ಕಿಲೋಮೀಟ್ರ್ ಹೋದ್ರೆ ನಮ್ಮ ಅನ್ಲೋಡಿಂಗ್ ಜಾಗ ಸಿಗುತ್ತೆ. ಹಿಡಿದು ಚಿಕ್ಕದಿದು ಲೋಡ್, ಹೈಟ್ ಜಾಸ್ತಿ ಇದ್ರೆ ಪಾಸ್ ಆಗೋದು ಕಷ್ಟ. ಸ್ವಲ್ಪ ಚಿಕ್ಕ ರೋಡೇ ಇದು, ಟೇಕಲ್ ರೋಡು. ಇಲ್ಲೇನೋ ಮಾಡ್ತಾರಲ್ಲಪ್ಪ ಇವಾಗ, ಇಲ್ಲೇ ರೈಟ್ ಹೋಗ್ಬೇಕು ಒಳಗಡೆ ಈ ರೋಡಲ್ಲಿ. ಏನೋ ಫಂಕ್ಷನ್ ಏನೋ ಮಾಡ್ತಾವ್ರೆ, ಮದುವೆನೇ ಏನೋ ಗೊತ್ತಿಲ್ಲ. ಇವ್ರನ್ನೆಲ್ಲ ತೆಗಿಸ್ಬಿಟ್ಟು ಹೆಂಗಪ್ಪ ಹೋಗೋದು ಇವಾಗ? ಯಾರೋ ಪಾಪ ತೀರೋಗವ್ರೆ. ತೀರೋಗಿರೋದಕ್ಕೆ ಬಡಿತಾ ಇರೋ ತಮಟೆ ಸೌಂಡು, ನಾನೇನೋ ಫಂಕ್ಷನ್ ಏನೋ ಅಂದ್ಕೊಂಡೆ. ಮದುವೆ ಗಿದ್ವೆ ಮಾಡ್ತಾರಲ್ಲ ಆ ಥರ. ಹಂಗ ಜಾಗ ಮಾಡಿ ಕೊಟ್ಟರು ಅವರೇನೆ. ಕೋಳಿ ಫಾರಮ್ಮು, ಕೋಳಿ ಫಾರಮ್ಗೆ ಇದು ಹೋಗ್ತಾ ಇರೋದು. ಇಲ್ಲೆಲ್ಲ ಸುಮಾರು ಇದಾವೆ ಕೋಳಿ ಫಾರಮ್ಗಳು. ಇಲ್ಲೊಂದು ಯಾವ್ದೋ ಕಾಣ್ತೈತೆ.
ಇದಕ್ಕೆ ಹೋಗೋದಲ್ಲ, ನಾನು ಇನ್ನೂ ತುಂಬ ದೂರ ಹೋಗ್ಬೇಕು. ಇನ್ನೂ ಒಂದು ಒಂದು ಕಿಲೋಮೀಟ್ರ್ ಹೋಗ್ಬೇಕು ಇನ್ನೂ ಒಳಗಡೆಗೆ. ಏನು ಕಾಡ ಏನಿದು ಹಿಂಗೈತೆ? ಅಯ್ಯೋ, ಇಲ್ಲೇ ತಗೋಬೇಕು ರೈಟು. ಈ ರೋಡು ಹೋಗುತ್ತೆ, ಹೋಗಂಬರ್ ಇದೇ ರೋಡಲ್ಲಿ ಹೋಗ್ಬೇಕು. ಇನ್ನೊಂದು ಐನೂರು ಮೀಟ್ರ್ ಹೋಗ್ಬೇಕು ಹಿಂಗೆ ಇದೇ ರೋಡಲ್ಲಿ, ಮಣ್ಣು ರೋಡಲ್ಲಿ. ರೋಡು ಮಣ್ಣು ರೋಡ್ ಆದ್ರೂ ಹೋಗ್ಬೋದು ಅನ್ನಿಸ್ತೈತೆ, ಏನಿಲ್ಲ ಹಂಗೇನು. ಮಳೆಗಾಲದಲ್ಲಿ ಸ್ವಲ್ಪ ಹಿಂಸೆ ಆಗ್ಬೋದು. ಕೋಳಿಗಳೆಲ್ಲ ನೋಡ್ರಿ ಹೆಂಗವೆ ಇಲ್ಲಿ, ಏನು ಆಕ್ಟಿವ್ ಆಗವೆ ಒಳಗಡೆ. ಇದಾದ ಬೇರೆ ಫಾರಮ್ ಇಂದದು. ಇದೇ ಗುರು ನಾನು ಬರಬೇಕಾಗಿರೋ ಫಾರಮ್ಮು ಇದೇನೆ. ಎಲ್ಲಾರ ಸೈಡ್ ಹಾಕ್ಬಿಟ್ಟು ಹೋಗಿ ಬರುವ ಒಳಗಡೆ.
ಗಾಡಿನ ಕಾಟ ಮಾಡ್ಸೋಕೆ ತಗೊಂಬಂದೆ. ಫಾರಮ್ ತಗೋಗಿ ಮತ್ತೆ ವಾಪಸ್ ರಿಟರ್ನ್ ಬಂದಿದ್ದಾಯಿತು. ಒಂದು ಕಿಲೋಮೀಟ್ರ್ ಕಾಟ ಇಲ್ಲಿ ಇದ್ದಿದ್ದು, ಮುಂಚೆನೇ ಹೇಳಿಲ್ಲ ಇವರು.
ಟಾರ್ಪಲೆಲ್ಲ ತೆಗೆದಾಯ್ತು, ಮಡ್ಚಿಕ್ಕಿದ್ದೀನಿ ಕ್ಯಾಬಿನ್ ಮೇಲೆ. ಅದೊಂದು ಗಾಡಿ ಅನ್ಲೋಡ್ ಆಗಬೇಕು, ಅದಾದಮೇಲೆ ನಮ್ಮ ಗಾಡಿ ಸ್ಟಾರ್ಟ್ ಮಾಡ್ತಾರೆ. ಏನು ಬಾವಿನ ಗುರು ಇದು? ಬಾವಿನೇ. ಗಾಡಿ ಇವಾಗ ಖಾಲಿ ಆಯಿತು. ಇದು ಸಿಕ್ಸ್ಟೀನೇ ಪಾಸಿಂಗು. ಈಗ ನಮ್ಮ ಗಾಡಿ ರಿವರ್ಸ್ ಹಾಕೋಣ ಇಲ್ಲಿಗೆ. ಗಾಡಿ ಹೋಗ್ಲಿ ಮುಂದೆ.
ಪಾಯಿಂಟ್ಗೇನೋ ಬೇಗ ಹಾಕಿಸ್ಬಿಟ್ರು. ಪಾಯಿಂಟ್ಗೆ ಹಾಕಿಸ್ಬಿಟ್ಟು ಹೋದವರು ಸುಳುವೇ ಇಲ್ಲ ಅವ್ರದ್ದು. ಹುಡ್ಕಾಡಿ ಹುಡ್ಕಾಡಿ ಸಾಕಾಗೋಯ್ತು. ಫೋನೆಲ್ಲ ಮಾಡಿದೆ ಇವ್ರಿಗೆ, ಫ್ಯಾಕ್ಟ್ರಿ ಇನ್ಚಾರ್ಜ್ಗೆಲ್ಲ. ಮಾಡಿಸ್ತೀವಿ ಅಂತ ಹೇಳೋರೆ. ಒಳಗಡೆ ಇಲ್ಲೇನೋ ಮಾಡ್ತವ್ರೆ ಇವಾಗ. ಇದು ಮುಗಿದ ತಕ್ಷಣ ಬರ್ತೀವಿ, ಒಂದು ಹತ್ತು ನಿಮಿಷ ಅಂತ ಹೇಳಿದ್ರಪ್ಪ. ಐದು ಗಂಟೆ ಆಗೋಗೈತೆ, ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ. ಇಲ್ಲಿ ಮಧ್ಯಾಹ್ನ ಊಟ ಇಲ್ಲ ಏನಿಲ್ಲ, ಸಂಜೆ ಆಗ್ತೈತೆ ಆರು ಗಂಟೆ, ಏನೂ ಸಿಗಲ್ಲ. ಅದಕ್ಕೆ ಹುಡ್ಗನ್ ಕರ್ಕೊಂಬಿಟ್ಟು ಮುಂದೆ ಎಲ್ಲ ಒಂದು ಅಂಗಡಿ ಐತಂತೆ, ಏನಾದರೂ ಸಿಕ್ಕಿದ್ರೆ ಬಿಸ್ಕೆಟ್ ಗಿಸ್ಕೆಟ್ ತಗೊಂಬರೋಣ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾವನೆ ಹುಡುಗ. ಅಂಗಡಿ ಸುಮಾರು ದೂರ ನಡ್ಕೊಂಡು ಹೋಗ್ಬೇಕು, ಈ ಹೊಲ್ದೊಳಗಡೆನೇ ಹೋಗ್ಬೇಕು, ದೂರ ಐತೆ ಅಂಗಡಿ. ಅಯ್ಯೋ ಹತ್ರ ಐತೆ ಅಂದ್ಕೊಂಡೆ ಗುರು, ನಾನು ನೋಡಿದ್ರೆ ಸುಮಾರು ಒಂದೊಂದುವರೆ ಕಿಲೋಮೀಟ್ರ್ ಬಂದಂಗಾಯ್ತು ಇದೇ ಹೊಲದೊಳಗಿಂದ. ಎದುರುಗಡೆ ಊರು ಕಾ ಮನೆಗಳು ಕಾಣ್ತಾವಲ್ಲ, ಅಲ್ಲೇ ಅಂತ ಅಂಗಡಿ ಇರೋದು.
ಒಂಬತ್ತುವರೆ ಆಗೈತೆ, ಇವಾಗ ಬಂದರು ಖಾಲಿ ಮಾಡ್ತೀವಿ ಅಂತ. ಇನ್ನೂ ಶಾಂಪಲ್ ಕೂಡ ತಗೊಂಡಿಲ್ಲ. ಗಾಡಿ ತೆಗೆದು ಪಾಯಿಂಟ್ಗೆ ಹಾಕಿದ್ದೀನಿ. ಗೀಟ ಏನೂ ಸಿಗಲ್ಲ ಇಲ್ಲಿ. ಹಾಂ, ಎಗ್ ರೈಸ್ ತರಿಸ್ಕೊಂಡೆ, ಫೋನ್ ಮಾಡಿಲ್ಲ, ಯಾರೋ ಒಬ್ಬ ಬಂದಿದ್ದ ಆವಾಗಲೇ. ಅವನಿಗೆ ಫೋನ್ಪೇ ದುಡ್ಡು ಹಾಕ್ಬಿಟ್ಟು ತಗೊಂಬರೋಣ ಅಂತಂದೆ, ತಗೊಂಬಂದು ಕೊಟ್ಟೋಗೋನು ಎಗ್ ರೈಸು. ನೋಡೋಣ, ತಿನ್ನೋಣ ಫಸ್ಟು. ಯಾಕೋ ನಾಯಿಗಳು ಬೊಗಳ್ತಾ ಇದ್ದಾವೆ ಆ ಕಡೆ, ಏನು ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಬೊಗಳ್ತಾ ಇದ್ವು. ಏನೋ ರೈತ ಇಲ್ಲಿ.
ಏನೋ ನಮಗೆ ಕಾಣಲ್ಲ, ನಾಯಿಗಳಿಗೆ ಕಾಣುತ್ತೆ ಅನ್ಸುತ್ತೆ ಇದ್ರೆ. ಸ್ನೇಹಿತರೆ, ಕರೆಕ್ಟಾಗಿ ರಾತ್ರಿ ಹನ್ನೆರಡು ಗಂಟೆ ಮಾಡಿದ್ರು ಗಾಡಿ ಖಾಲಿ ಮಾಡೋ ಹೊತ್ತಿಗೆ. ಈಗ ಕಾಟ ಹತ್ರ ಹೋಗ್ತಾ ಇದ್ದೀನಿ. ಕಾಟ ಇಲ್ಲೇ ಸ್ವಲ್ಪ ಡೌನಲ್ಲಿ ಐತೆ, ಹೋಗಿ ಕಾಟ ಮಾಡಿಸ್ಬಿಟ್ಟು ಹೋಗೋದಾ ಇಲ್ಲೇ ಇಲ್ಲ ಮನೆ ಕಂಬ ಬೆಳಗ್ಗೆ ಹೋಗೋದು ನೋಡೋಣ. ಅಯ್ಯಪ್ಪ, ಹೆವಿ ನಿದ್ದೆ ಎಳಿತೈತೆ. ಯಾರೋ ಸಮಾಧಿ ಬೇರೆ ಇಲ್ಲೇ ಐತೆ. ಹೆವಿ ನಿದ್ದೆ. ಹ್ಮ್ ಎಲ್ಲ ಕಾಡೊಳಗಡೆ ಹೋದಂಗೆ ಆಗ್ತೈತೆ ನನಗೆ. ಆ ಲೈಟ್ ಕಾಣ್ತೈತಲ್ಲ, ಅಲ್ಲೇ ಇರೋದು ಕಾಟ ಪೇಮೆಂಟು. ಹೋಗೋಣ ಬರ್ರಿ ಅಲ್ಲಿಗೆ. ನನ್ನ ಗಾಡಿ ಹೆಡ್ಲೈಟು ಚೆನ್ನಾಗಿರೋದಕ್ಕೆ ಪರವಾಗಿಲ್ಲ, ಫುಲ್ಲು ಲೈಟು ಚೆನ್ನಾಗಿ ಫೋಕಸ್ ಐತೆ. ಲೈಟ್ ಇಲ್ಲ ಅಂದರೆ ಕಷ್ಟ. ಆಫ್ ಮಾಡಿ ತೋರಿಸ್ತೀನಿ ನೋಡ್ರಿ, ಏನು ಕಾಣಲ್ಲ. ಲೈಟ್ ಆನ್ ಮಾಡ್ಬಿಟ್ರೆ ಫುಲ್ಲು ಬ್ರೈಟು. ಏನಾರು ಐತಾ ಒಳಗಡೆ? ಕಾಟ ಹೋಗೋ ದಾರಿಲಿ ಕರೆಕ್ಟ್ ಇದೊಂದು ಮರ ಐತೆ ಸೆಂಟ್ರಲ್ಲಿ. ಅದೊಂದು ಮರ ತೆಗೆದ್ಬಿಟ್ರೆ ಆರಾಮಾಗಿ ಗಾಡಿ ಪಾಸ್ ಆಗುತ್ತೆ. ಏನ್ ಮಾಡ್ತೀರಾ, ಅದೊಂದು ಮರ ಹಂಗೆ ಬಿಟ್ಬಿಟ್ಟವ್ರೆ, ಆದರೂ ಪಾಸ್ ಮಾಡ್ಬೇಕು. ಆ ಕಡೆ ಏನು ಟಚ್ ಆಗಿಲ್ಲ, ಈ ಕಡೆ ಏ ಬೇಜಾನ್ ಜಾಗ ಐತೆ, ಹೋಗಬಹುದು, ಏನ್ ತೊಂದರೆ ಇಲ್ಲ. ಕಾಟ ಕಾಟ ಇದೇ ಕಾಟ. ಅವರು ಪಾಪ ಮಲಗಿದ್ರು, ಇವಾಗ ಎಬ್ಬಿಸ್ಬಿಟ್ಟು ಕಾಟ ಮಾಡಿಸಿದ್ದಾಯ್ತು. ಸದ್ಯಕ್ಕೆ ಕಾಟ ಸ್ಲಿಪ್ ಎಲ್ಲ ಬಂದೈತೆ. ಇಲ್ಲೇ ಮಲ್ಕೊಂಬಿಡೋಣ ಅಂತ ಗಾಡಿ ಸೈಡಲ್ಲಿ ಹಾಕಿದ್ದೀನಿ. ಬೆಳಗ್ಗೆ ಎದ್ದೊಂದು ಆರು ಗಂಟೆ ಹಂಗೆ ಹೋದ್ರಾಯ್ತು, ಸುಮ್ಮನೆ ಯಾಕೀಗ ಈ ರೋಡ್ ಬೇರೆ ಚೆನ್ನಾಗಿಲ್ಲ, ಆಗ್ಬಿಟ್ಟು ಹಳ್ಳಗುಂಡಿ. ಒಂದು ಆರು ಗಂಟೆಗೆ ಏಳು ಗಂಟೆ ಹಂಗೆ ಎದ್ದು ಹೋದ್ರಾಯ್ತು, ಏನು ಅರ್ಜೆಂಟ್ ಏನಿಲ್ಲ. ದೇವನಹಳ್ಳಿಗೆ ತಾನೇ ಹೋಗೋದು, ಇಲ್ಲಿಂದ ಹೈವೇ ರೋಡಲ್ಲೇ ಹೋಗ್ಬೋದು. ಸರಿ ಸ್ನೇಹಿತರೆ, ಗುಡ್ ನೈಟ್ ಸ್ನೇಹಿತರೆ, ಮತ್ತೆ ಬೆಳಗ್ಗೆ ಸಿಗ್ತೀನಿ ನಾನು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೈಟ್ ಅಲ್ಲೇ ಕೋಳಿ ಫಾರಮ್ ಹತ್ರ ಏನು ಪೇಮೆಂಟ್ ಮಾಡಿಸ್ತಾನೋ ಅಲ್ಲೇ ಆಲ್ಟ್ ಆಗ್ಬಿಟ್ಟೆ. ಇದೆಲ್ಲ ಇಸ್ಕೊಂಬಿಟ್ಟು ಪೇಮೆಂಟ್ ಸ್ಲಿಪ್ ಎಲ್ಲ. ಈಗ ಹೊರಟುಬಿಟ್ಟು ಕೋಲಾರ ಸಿಟಿಲಿದ್ದೀನಿ. ವಾಪಸ್ಸು ದೇವನಹಳ್ಳಿಗೆ, ದೇವನಹಳ್ಳಿಯಿಂದ ಮತ್ತೆ ಲೋಡು, ದೇವನಹಳ್ಳಿಯಿಂದನೇ ಲೋಡ್ ಐತೆ. ಏನೋ ಬೆಳಗಾಂ ಸೈಡನೇ ಆಗುತ್ತೆ ಮತ್ತೆ. ನೋಡಿ, ಅದೆಲ್ಲ ಟೊಮೊಟೊ ಮಾರ್ಕೆಟ್ ಏನೇ ಕೆಳಗಡೆ ಇರೋದು. ಎಷ್ಟೋ ಸುಮಾರು ಗಾಡಿಗಳು ನೀವು ಬಂದಿರ್ತೀರ, ನಮ್ಮ ಡ್ರೈವರ್ಗಳು ನೋಡೋಂಥವ್ರೆಲ್ಲ ಆಲ್ಮೋಸ್ಟ್ ಲೋಡ್ ಮಾಡಿರ್ತೀರ. ಬರೀ ಕಲ್ಲುಗಳ ಕಾಣ್ತಾವ ಆ ಕಡೆ, ಕಲ್ಲುಗಳು ಗುಡ್ಡ, ಕಲ್ಲಿನ ಗುಡ್ಡ ಜಾಸ್ತಿ.
ಜೈ ಆಂಜನೇಯ, ಭಗವಂತ ಕಾಪಾಡಪ್ಪ.
ಪಂಚರ್ ಅಂಗಡಿ ಹತ್ರ ಸ್ವಲ್ಪ ಕೆಲಸಗಳಿದ್ವು. ಲಿಫ್ಟ್ ಆಕ್ಸಲ್ಗಳು ಟೈರ್ ಹಾಕಿಸ್ಕೊಂಡೆ. ಹಂಗೆ ಫ್ರಂಟ್ ಟೈರ್ ಉಲ್ಟಾ ಮಾಡಿಸ್ಬೇಕು, ಬಿಚ್ಕೊಟ್ಟಿದ್ದೀನಿ. ಹಂಗೆ ಗ್ರೀಸ್ ಕೂಡ ಹೊಡಿತಾವ್ರೆ. ಎಲ್ಲ ರೆಡಿ ಮಾಡಿಸ್ಕೊಂಬಿಟ್ಟು ಫ್ಯಾಕ್ಟ್ರಿ ತಕ ಹೋಗೋಣ, ಡೀಸೆಲೆಲ್ಲ ಹಾಕಿಸ್ಕೊಂಡು. ಬಂಕ್ ಹತ್ರ ಬಂದು ಡೀಸೆಲ್ ಹಾಕ್ಸ್ಕೊತಾ ಇದ್ದೀನಿ. ನನ್ನ ಬೈಕ್ ಇದೆ ಬಂಕಲ್ಲಿ ನಿಲ್ಸೋದು, ಇದು ಪಾರ್ಕಿಂಗ್ ಥರ. ನೋಡಿದ್ರೆ ನನ್ನ ಗಾಡಿ ಬೈಕೇ ಇಲ್ಲ ಇಲ್ಲೆಲ್ಲೂ. ಸಾಕಾಗೋದೆ ಸ್ವಲ್ಪ ಹೊತ್ತು. ಆಮೇಲೆ ನೋಡಿದ್ರೆ ಅಲ್ಲೇ ಐತೆ ಲಾಸ್ಟಲ್ಲಿ, ಲಾಸ್ಟಲ್ಲಿ ನಿಲ್ಲಿಸ್ಬಿಟ್ಟವ್ರೆ. ಬಿಸಿಲಲ್ಲಿ ನಿಲ್ಲಿಸ್ಬಿಟ್ಟವ್ರಲ್ಲಪ್ಪ, ಹೆಂಗೋ ನೆರಳಲ್ಲಿತ್ತು ಇಷ್ಟು ದಿನ, ಅದು ಯಾವಾಗ ನಿಲ್ಸಿದ್ರೋ ಗೊತ್ತಿಲ್ಲ. ಧೂಳು ಹಿಡ್ದು ಹೋಗ್ಬಿಟ್ಟೈತೆ. ಸುಮಾರು ದಿನ ಅಲ್ಲೇ ಒಂದು ಹದಿನೈದು ದಿನ ಮೇಲಾಯಿತು ಗಾಡಿ ಇಲ್ಲಿ ನಿಲ್ಸೋಗಿ. ನೋಡಿ ಎಲ್ಲ ಫುಲ್ಲು ಧೂಳು ಹಿಡಿದು ಬಿಟ್ಟೈತೆ. ಇದು ನೆಕ್ಸ್ಟ್ ನಾನು ಊರಿಗೆ ಹೋಗ್ಬೇಕಾದ್ರೆ ಇದನ್ನೆಲ್ಲ ಕ್ಲೀನಾಗೆಲ್ಲ ವಾಷಿಂಗ್ ಮಾಡಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ತಗೊಂಡು ಹೋಗ್ಬೇಕು. ಹೆವಿ ಧೂಳು ಹಿಡ್ದು ಹೋಗೈತೆ.
ಸರಿ ಸ್ನೇಹಿತರೆ, ನಾನು ವೀಡಿಯೋನ ಮುಗಿಸೋ ಅಂತ ಟೈಮ್ ಬಂದಿದೆ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ವೀಡಿಯೋ ಹೆಂಗನ್ನಿಸ್ತು ಕಮೆಂಟಲ್ಲಿ ತಿಳಿಸಿ. ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ನಾನು. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.